ಕರೀತಾರೆ ಬನ್ನಿ.
ಅಂತ ಹೇಳ್ಬಿಟ್ಟು ಅವರೇ ಕಾಲ್ ತೋರ್ಸೋಣ, ಕಾಲ್ ತೋರ್ಸೋಣ.
ಕರೀತಾರೆ.
ಅವ್ರಿಗಾಗಿರೋ ಇನ್ಸಿಡೆಂಟ್ಗೆ 3 ತಿಂಗಳಿಂದ ಅವರು ಇದಿಲ್ಲ, ಕೆಲಸ ಇಲ್ಲ, ಕಾರ್ಯ ಇಲ್ಲ.
ಆಯ್ತು, ಬನ್ನಿ. ಬರ್ರಿ ಆ ಕಡೆ.
ಆದ್ರೂ ಅವ್ರಿಗೆ ಜೀವಂತ ಪ್ರಮಾಣ ಪತ್ರ 500 ಬೇಕು.
ಮತ್ತೆ ಒಂದು ಆಯ್ತು.
ಕೇಳಿದ್ರೆ ಇಲ್ಲ, ಅವರೇ ಇದ್ದಾರೆ, ಕೊಟ್ಟಿದ್ರೆ ಇಲ್ಲ, ಅವರೇ ಇದ್ದಾರೆ. ನಮ್ಮ ಕಾರ್ಮಿಕ
ನಾನು ಯಾವ
ಇದು ಮತ್ತೆ
ನಿರೀಕ್ಷಕರು ನಿನ್ನೆ ಜೀವಂತ ಪ್ರಮಾಣ ಪತ್ರಕ್ಕೆ ರಾಮಚಂದ್ರಪ್ಪ ಅವರಿಗೆ 500 ರೂಪಾಯಿ ಕೊಡ್ಬೇಕು ಪ್ರತಿಭಟನೆ.
ದಯವಿಟ್ಟು ಕೃಷ್ಣಮೂರ್ತಿ, ದಯವಿಟ್ಟು ಕೋಆರ್ಡಿನೇಟ್ ಮಾಡಿ ಸರ್. ಕೇಳಿದ್ನಪ್ಪ, ನಾನ್ ದುಡ್ಡು ಕೇಳಿದ್ನ?
ಅವ್ರ ನೋಂದಣಿ ಆಗಿಲ್ವಾ ಕಾರ್ಮಿಕ ಇಲಾಖೆಯಲ್ಲಿ?
ನೋಂದಣಿ ಆಗಿದ್ದಾರೆ, ಕೊಡ್ಬೇಕು.
ಮತ್ತೆ
ದಯವಿಟ್ಟು ಕೆಲಸ ಮಾಡಕ್ ಬಿಡಿರ ಕೃಷ್ಣಮೂರ್ತಿ.
ಕೃಷಿ ಬಂದಾಗ 2000 ಕೊಡ್ಬೇಕು.
ನಾನು ಹೇಳಲಿಲ್ಲ ಅದನ್ನ, ನಾನು ಹೇಳಲಿಲ್ಲ, ನಾನ್ ಕೇಳಲಿಲ್ಲ.
ಯಾವ ಮಟ್ಟಕ್ಕೆ? ಆದ್ರೆ ಇಲ್ಲಿ ನಮಗ್ ಕೊಡೋದಕ್ಕೆ ಕೈಗಳು ಬರಲ್ಲ ನಮ್ಗೆ. ಅಂದ್ರೆ ಇದ್ರ ಅರ್ಥ ಏನು ಅಂತ ಕೇಳ್ತಾ ಇದೀನಿ ನಾನು.
ಈಗ ಫಲಾನುಭವಿ ಎಲ್ಲಿದ್ದಾರೆ?
ಇದಾರೆ ಇವ್ರೆ.
ಏನ್ ಸರ್, ಏನ್ ನಡೀತು ಸರ್?
సార్, నేను 500 రూపాయలు, నా 500 రూపాయలు ఇస్తుంది ఎప్పటికే.
ఏమిటికి ఇస్తారు?
అదే నిన్న ఓల్డెన్ పెన్షన్ చేసి ఇస్తాము అని చెప్పి 500 అడిగి ఇస్తే, మీరు 2000 ఇస్తే మీరు మీ ఇంట్లోకి వస్తే మేము చేస్తాము చెప్పా.
ಸರ್, ನಾನ್ ಬೇಡ ಅಂದೆ ಸರ್.
కానీ సేమ్ చూస్తాము.
అది ఏమిటి కోసం 500 రూపాయలు ఇస్తారు మీరు?
ಸರ್, ನಾನ್ ಕೇಳಲಿಲ್ಲ ಸರ್.
నిన్న అదే నిన్న ఓల్డెన్ పెన్షన్ చేసేకి ఆ అప్లికేషన్ వేసింది, అందుకే 500 తీసుకున్నా.
మీరు ఎన్ని ఏండ్లు ఇంకా మీరు కార్మిక ఇలాఖ రిజిస్ట్రేషన్ ఎన్ని ఏండ్లు అయింది?
62 ఏళ్ళు అయింది.
62 ఏండ్లు వయసు మీకే. సంఘంలో రిజిస్ట్రేషన్ అయ్యి ఎన్ని ఏండ్లు అయింది?
అయిపోయింది.
ಇದೇನಾ ಸರ್ ಇವ್ರದ್ದು? ಇಷ್ಟೇನಾ? ಈ ತರ ಅಂದ್ರೆ ಇವ್ರಿಗೆ ಏನು ಕೊಡ್ತೀವೋ ಅದ್ರ ಬಗ್ಗೆ ಇವರು ವೆರಿಫಿಕೇಶನ್ ಮಾಡ್ತಾರೆ ವಿನಃ ಸಂಘಗಳ ಅವಶ್ಯಕತೆ ಇಲ್ಲ, ಸಂಘಗಳ ಬೆಲೆ ಇಲ್ಲ. ಇದುವರೆಗೂ ನಾವು ಕೋಲಾರಲ್ಲಿ ಕೊಟ್ಟಿದೀವಿ, ಬೆಂಗಳೂರಲ್ಲಿ ಕೊಟ್ಟಿದೀವಿ, ಏನೇ ನಾವು ಕೊಟ್ಟರು ಪ್ರಯೋಜನ ನಡೀತಾ ಇಲ್ಲ. ನಮ್ಮನ್ನ ಮಾತಾಡೋದಕ್ಕೂ ಬಿಡಲ್ಲ.
ಅಲ್ಲ, ಇವಾಗ ಮಾತ್ರ ಆಗಿದೆಯಾ, ಮೊದ್ಲಿಂದನ ಹೇಗೆ ಸರ್ ಈ ತರ?
ಹೆಚ್ಚಿಗೆ ಮಾತಾಡಿದ್ರೆ ಮೊದಲಿಂದ ಇದೇ ಸಮಸ್ಯೆಗಳಿದಾವೆ. ಆದ್ರೆ ನಾವೇ ಹೆಣ್ಣು ಬೇಡ, ನಾವು ಹೆಣ್ಮಗಳು ಬೇಡ, ನಾವು ತೊಂದರೆ ಕೊಡೋದು ಬೇಡ ಅನ್ಕೊಂಡು ನಮಗೂ ಕಾದು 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 ಸಾಕಾಗೋಗಿದೆ.
ಅಲ್ಲ,
ದಯವಿಟ್ಟು ನಮ್ಗೆ ಶಾಸಕರಿಗೂ ಮನವಿ ಮಾಡ್ತೀನಿ, ನಮ್ಗೆ ಕಾರ್ಮಿಕ ನಿರೀಕ್ಷಕರನ್ನ
ದುಡ್ಡು ಕೊಡೋದು ತಪ್ಪು ಅಂತ ಗೊತ್ತಿಲ್ವಾ ನಿಮ್ಗೆ?
ఏం సార్?
ಸರ್, ನಾನ್ ತಗೊಂಡಿಲ್ಲ ಸರ್.
ದುಡ್ಡು ಕೊಡ್ಬೇಕು ಅನ್ನೋದು ತಪ್ಪು ಅಂತ ಗೊತ್ತಿಲ್ವಾ?
ಅವ್ರಾಗ ಅವರೇ ವಾಲಂಟಿಯರ್ ಕೊಟ್ಟು ನನಗ್ ಸಿಗ್ತಾ ಇದಾರೆ ಸರ್.
అడిగా అయ్యమ్మ 500 ఇమ్మని 500 ఇస్తే మళ్ళా ఆయనకి 2000 ఇమ్మని నేను ఆయమ్మ చేయమ్మ ఇస్తామని చెప్పి మీ ఇంట్లోకి వచ్చి ఇస్తాను అనేసి ఇస్తాను.
ನಾನ್ ತಗೊಂಡಿಲ್ಲ
ಅಲ್ಲಪ್ಪ, ಈಗ ಆತರ ದುಡ್ಡು ಕೊಡೋದು ತಪ್ಪು ಅಂತ ನಿಮಗ್ ಗೊತ್ತಿಲ್ವಾ?
ಸರ್. ಅವ್ರಾಗ ಅವರೇ ತಂದು ಕೊಟ್ಟಿದ್ದಾರೆ ಸರ್.
ఈ కూడా పోతే వద్దు ఎత్తుకొని పో అంటే డాక్యుమెంట్ ఎత్తుకొని పో అని.
ನಾನಾ ಕೇಳಲಿಲ್ಲ, ಅವ್ರಾಗ ಅವರೇ ತಂದು ಕೊಟ್ಟಿದ್ದಾರೆ.
ನೀವ್ ಯಾಕೆ ತಗೊಂಡಿದ್ರು?
ತಗೊಂಡಿಲ್ಲ ಸರ್, ಬೇಡ ಅಂತ ಸರ್. ನಾನ್ ಬೇಡ ಅಂತ ನನ್ನ ಟೇಬಲ್ ಮೇಲೆ ಇಟ್ಟೋದ್ರು.
లే, తప్పు తప్పు తీసుకుంటామమ్మా, అట్లంటే అబద్ధం చెప్పొద్దు, తీసుకుంటివి.
ಇಲ್ಲ
400 రూపాయలు ఇస్తా వద్దు అనేసి 500 రూపాయలు
ಸರಿ, ಇದು ಇನ್ನೊಂದು ವಿಷಯ ಹೇಳ್ತೀನಿ.
ಇಲ್ಲ ಸರ್, ನಾನ್ ತಗೊಂಡಿಲ್ಲ.
ಇವಾಗ ಮೇಡಮ್ ಅವರು ತಗೊಂಡಿಲ್ಲ ಅಂತ ವಾದನೆ ಮಾಡ್ತಿದ್ದಾರೆ. ಈ ವಾದನೆಗೆ ನಾನು ಇನ್ನೊಂದು ಇವಾಗ ಇದ್ ಮಾಡ್ತೀನಿ.
సాక్షి కూడా ఉన్నాడు, యాడ ఉన్నాడు మా వాడు.
ನಾನ್ ತಗೊಂಡಿಲ್ಲ, ತಗೊಂಡಿಲ್ಲ.
2023-24ರಲ್ಲಿ ಏನು ಮದುವೆ ಮತ್ತು ಮರಣದ್ದು ಅಪಘಾತದ್ದು ಏನು ಅರ್ಜಿಗಳಿದಾವೋ RTI hockey, RTI ಮುಖಾಂತರ ನಾನು ತಗೊಳ್ತೀನಿ.
తీసుకున్నారు చెప్పు, తీసుకున్నారు చెప్పు.
ಅದೇ ಫೋನ್ ನಂಬರ್ ಫೋನ್ ಮಾಡೋಣ, ಸತ್ಯಾಸತ್ಯತೆಗಳು ತಿಳ್ಕೊಳ್ಳೋಣ.
ಸರ್, ಈಗ ಬಂದಿದೆ. ಈಗ ನಿಮ್ದೇನಾರ ಸಮಸ್ಯೆ ಇತ್ತು ಅಂದ್ರೆ ನಿಮ್ದೇ ಆದಂತ ಹೋರಾಟ ಮಾಡಿ, ತಪ್ಪಿಲ್ಲ.
ಹೌದು,
ಅರ್ಥ ಆಗ್ತಾ ಇದೆಯಲ್ಲ? ಈಗ ವಿತರಣೆಗೆ ತೊಡಕು ಮಾಡೋದು ತಪ್ಪಲ್ವಾ?
ನಾವು ಅದನ್ನೇ ಇದ್ ಮಾಡ್ತಿರೋದು. ಈ ಕಿಟ್ಗಳಲ್ಲಿ ಕೂಡ ಸಂಘಗಳಿಗೆ ಏನ್ ಮಾಹಿತಿ ಕೊಟ್ಟಿದ್ರು ಅಂದ್ರೆ ಅವ್ರ ಡಾಕ್ಯುಮೆಂಟ್ ತಂದ್ಕೊಡೋಕ್ ಹೇಳಿ. ಈಗ ಹೇಳ್ತಿದ್ದಾರೆ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡ್ಕೊಂಡ್ ಬನ್ನಿ ಅಂತ. ಇದು ದಾರಿಗಳು ತಪ್ಪಿಸೋ ಅಂತ ಕೆಲಸಗಳು ನಡೀತಾ ಇದಾವೆ.
ಅಲ್ಲ ಸರ್, ನಿಮ್ಮ ಸಂಘದಲ್ಲಿ ನೋಂದಣಿ ಆಗಿರೋರ್ದು ಅವ್ರಿಗೆ
ಹಾಗಾಗಿ
ನಾನು ದಾರಿ
ಮಾಹಿತಿ ತಲುಪಿಸಿಲ್ವಾ ತಾವು?
ನೋಡಿ,
ತಪ್ಪಿಸ್ತಾ ಇಲ್ಲ. ಇಲ್ಲಿ ನೋಡಿ, ಪಟ್ಟಿ ಮಾಡ್ಕೊಂಡಿದೀನಿ. ಕರೀರಿ, ಕರೀರಿ, ನೀವೇ ಕರೀರಿ ಬೇಕಾದ್ರೆ.
ಅಲ್ಲಲ್ಲ, ನಾನ್ ಕರಿಯೋದು ಅಲ್ಲ, ಇದ್ರಲ್ಲೇ ತೋರಿಸ್ತೀನಿ ನಿಮ್ಗೆ.
ಸರ್, ನಿಮ್ಮ ಸಂಘದಲ್ಲಿ ನೋಂದಣಿ ಆಗಿರುವಂತದ್ದು ಅಲ್ಲೇ ನೋಂದಣಿ ಮಾಡಿಸಿಲ್ವಾ?
ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ನೋಡಿ, ಇದು ಸಂಘಗಳ ಮುಖಾಂತರ ಕೊಟ್ಟಿರುವಂತ ಪಟ್ಟಿಗಳಿವು. ಇದು ಅದೇ ಮೇಡಮ್, ಅದೇ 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 ಇರೋದು, ಅದೇ ಇರೋದು, ಅದೇ ಇರೋದು ಸಂಘಗಳ ಪಟ್ಟಿ ಮಾಡಿರುವಂತದ್ದು.
ಕೊಡಿ ಈಗ, ಇಲ್ಲಿ ಕೊಡಿ, ಅಯ್ಯೋ ನನಗೆ ಕೊಡಿ. ಅಯ್ಯ ಆಯ್ತು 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 ಆಯ್ತು, ನೀವು ಕೊಡಿ.
ಇದು ನೋಡಿ, ಇದು ಇವಾಗ ಬಂದಿರುವಂತ ಅರ್ಜಿಗಳಿವು. ಇದು ಮೊದಲು ಕೊಡಂತದ್ದು.
ಸರ್, ಈಗ ದಯವಿಟ್ಟು ಈಗ ನೋಡಿ, ಕಿಟ್ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ. ನಿಮ್ದು ಆರೋಪ ಏನಾದ್ರು ಇತ್ತು ಅಂತಂದ್ರೆ ಅದ್ರದೇ ಆದಂತ ಒಂದು ಕಾನೂನುಬದ್ಧವಾಗಿ ನೀವು ಹೋರಾಟ ಮಾಡಿ ಅದ್ರ ಬಗ್ಗೆ.
ಅದ್ರದ್ದೇ ಅಂತದ್ದು. ನಾನು ಅದನ್ನೇ ಇದನ್ನ ಇವಾಗ ತೆಗಿತಾ ಇರೋದು.
ಅಲ್ಲಲ್ಲ, ಯಾಕಂದ್ರೆ ಈಗ ನಿಮ್ಮ ಸಮಸ್ಯೆನ ನೀವು ಕೇಳೋದು ತಪ್ಪಲ್ಲ.
ಇವು ಯಾವುವು? ಇವು ಅರ್ಜಿಗಳು ಸಂಘದ ಪರವಾಗಿ ಮಾಡಿರುವಂತ ಅರ್ಜಿಗಳು ಅವು ಅಲ್ಲಿದಾವೆ.
ಈಗ ಕರೀತೀನಿ.
ಆದ್ರೆ ಇದು ಮೊದಲು ಪ್ರಿಫರೆನ್ಸ್ ಕೊಡ್ತಾ ಇರುವಂತದ್ದು. ಇದ್ರ ಅರ್ಥ ಏನು?
ಅದ್ರಲ್ಲಿ ನನ್ಗೇನ್ ರೆಫರೆನ್ಸ್ ಏನ್ ಮಾಡಿದೀನಿ, ಕೊಟ್ ಕಳಿಸ್ತಾ ಇದೀನಿ ನಿಮ್ ಎದುರುಗಡೆ.
ನಾನು ಇದನ್ನೇ ಕೇಳ್ತಿರೋದು. ಕಿಟ್ಗಳಲ್ಲಿ ಕೂಡ ಇದ್ರ ಅರ್ಥ ಏನು?
ಸರ್, ಈಗ ಒಂದ್ ನಿಮಿಷ, ನಿಮ್ ಎದುರುಗಡೆ ಕೊಟ್ಟಿದ್ದೀನಿ.
ಆ ಮೇಡಮ್ ಅವರೇ ಹೇಳ್ಬೇಕು.
ನಾನು ಏನಾದ್ರೂ ಮಾತಾಡಿದೀನಿ ಅದ್ರಲ್ಲಿ?
ಅಲ್ಲ, ಈಗ ಇದ್ರ ಅಲ್ಲ ಮೇಡಮ್, ಈಗ ಅವರು ಆರೋಪ ಮಾಡ್ತಾ ಇದಾರೆ ಅಲ್ಲ.
ಸರಿ ನೋಡಿ, ಪಟ್ಟಿ ಕೊಡ್ತಾ ಇದೀನಿ, ಇದ್ರಲ್ಲಿ ಕರಿತೀನಿ, ಯಾರಾದ್ರೂ ಬರ್ತಾರೆ. ಅಲ್ಲಿ ಸ್ಟೇಜ್ ಮೇಲೆ ಕರೆದೆ, 50 ಜನದಲ್ಲಿ 10 ಜನನು ಬಂದಿಲ್ಲ. ಇವ್ರಿಗೆ 4 ಸಲ ಬೆಳಗ್ಗೆ ಫೋನ್ ಮಾಡಿದ್ದೀನಿ, ಫೋನ್ ರಿಸೀವ್ ಆಗಿಲ್ಲ, ರಿಸೀವ್ ಆಗಿಲ್ಲ ಅಂದ್ರೆ ಇವ್ರ ಕಡೆ 20 ಜನ ಕರ್ಸಿ ಕರ್ಸಿ ಅಂತ ಹೇಳಿದ್ದೇನೆ.
ಹೌದು, ನಮ್ಮದು ಸಂಘದ ಪರವಾಗಿ.
20 ಜನ ನಾನು ಕರ್ಸಿ ಅಂದ್ರೆ ಕರ್ಸಿಲ್ಲ. ನಾನು ಏನ್ ಮಾಡ್ಬೇಕೀಗ?
ಅಲ್ಲ ಮೇಡಮ್, ಈಗ ಸಂಘಗಳು ಎಷ್ಟಿದೆ ಮೇಡಮ್? ಯಾಕೆ ಮೇಡಮ್ ಈ ತರ ಸಮಸ್ಯೆ ಉದ್ಭವ ಮೇಡಮ್?
10 ಸಂಘ ಹತ್ರ ಇದೆ ಸರ್, 7-8 ಸಂಘ ಇದೆ ಸರ್.
ಹಾ, ಎಲ್ಲ ಸಂಘದಲ್ಲ ಮಾಹಿತಿ ತಮ್ಮಲ್ಲಿ ಇದೆಯಾ?
ಇದೆ ಸರ್, ಮಾಹಿತಿ ಕೊಟ್ಟಿರೋರ್ದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ಸರ್, ಇಲ್ಲಿ ಡಾಕ್ಯುಮೆಂಟ್ ಇದೆ.
ಈಗ ಒಟ್ಟಾರೆ 5-7 ಸಂಘಗಳಲ್ಲಿ
ಇವ್ಯಾವ ಬಂತು ಮೇಲ್ಗಡೆ?
ಈಗ ಇದ್ರಲ್ಲಿ ಇರೋರೇ ಇದ್ರಲ್ಲಿ ಇದ್ದಾರೆ ಸರ್.
ಮತ್ತೆ ಮೇಲ್ಗಡೆ ಇವ್ಯಾವ ಬಂತು?
ಇದ್ರಲ್ಲಿ ನೋಡಿ ಸರ್, ಇನ್ನೊಂದು ಈ ಪಟ್ಟಿಯಲ್ಲಿ ಇದ್ರಲ್ಲಿ ಕ್ರಾಸ್ ಕ್ರಾಸ್ ಚೆಕ್ ಮಾಡ್ತೀನಿ.
ಇದು ಹೆಂಗ್ ಪಟ್ಟಿ ಬಂತು?
ಅವ್ರ ಏನ್ ಗೊತ್ತಾ, ಈ ಪಟ್ಟಿ ಕರೆದ್ರೆ ಜನ ಇಲ್ಲ.
ಹೌದು ಸರ್,
ಈಗ ಆಧಾರ್ ಕಾರ್ಡ್ ಬಿಸಿಲಲ್ಲಿ ಇದ್ದಾರೆ, ಆಧಾರ್ ಲೇಬರ್ ಚೆಕ್ ಮಾಡಿ ತಗೊಳ್ತಾ ಇದ್ದೀನಿ.
ಹೌದು. ನಾನು ಇಲ್ಲಿ ನೋಡಿ, ಇಲ್ಲಿ ಸಿಗ್ನೇಚರ್ ಸಮೇತ ನಡೆದಿದೆ, ಸಿಗ್ನೇಚರ್ ಸಮೇತ ನಡೆದಿದೆ.
ಇದ್ರಲ್ಲಿ ನಾನು ಏನು 1 ರೂಪಾಯಿ ನಾನು ಯಾರು ಹತ್ರ ತಗೊಂಡಿಲ್ಲ. ಇವ್ರು ಈ ರೀತಿ ಮಾತಾಡೋದು ನಾನು ಏನ್ ಮಾಡ್ಬೇಕು?
ಅಲ್ಲ ಮೇಡಮ್, ನಿಮ್ ಎದುರುಗಡೆ ಅವ್ರ ಅಲ್ಲಲ್ಲ,
ಸಿಗ್ನೇಚರ್
ಅದ್ರಲ್ಲಿ ಯಾಕೆ ಸಿಗ್ನೇಚರ್ ನಡೆದಿಲ್ಲ?
ಅವ್ರ ಆರೋಪ ಏನಿದೆ ನಿಮ್ಮ ಮುಂದೆನೆ ಹೇಳ್ತಾ ಇದಾರೆ. ಅವ್ರು ಹೊರಗಡೆ ನೀವು ಇಲ್ಲಿದ್ದಾಗ ಹೇಳ್ತಾ ಇಲ್ಲ, ನಿಮ್ಮ ಎದುರುಗಡೆ ಅವ್ರ ಸಾಕ್ಷಿ ಸಮೇತ ಅವ್ರು ಹೇಳ್ತಾ ಇದಾರೆ.
ಈಗ ಇದ್ರಲ್ಲಿ ನಿಮ್ಮ ಎದುರುಗಡೆ ನಾನು ಕೊಟ್ಟಿದ್ದೀನಿ. ನಾನು ಏನಾದ್ರೂ ತಗೊಂಡಿದ್ದೀನ ನೀವೇ ನೋಡಿ. ನಿಮ್ಮ ಎದುರುಗಡೆ ಕೊಟ್ಟಿರೋದು ಇಲ್ಲ, MLA ಮುಂದೆ ಕೊಟ್ಟಿರೋದು. ಇದ್ರಲ್ಲಿ ಏನೂ ಇಲ್ಲ.
ಸಿಗ್ನೇಚರ್ ಸಮೇತ ಆಗಿದೆಯಲ್ವಲ್ಲ ಇವು?
ಅಲ್ಲ, ಈಗ ಅಲ್ಲ ಶಾಸಕರ ಒಂದು ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ಏನಿದೆ ಅದು ಆ ಪಟ್ಟಿ ತೋರಿಸ್ತಾ ಇದೀರಾ?
ಮತ್ತೆ ಹಾಗಾದ್ರೆ ಇವ್ ಯಾವು?
ಇದೇನ ಪಟ್ಟಿ
ಅಲ್ಲ ಮೇಡಮ್, 7 ಜನ 7 ಸಂಘಗಳಿಂದ ನಿಮ್ಗೆ ಮಾಹಿತಿ ಸಂಪೂರ್ಣವಾಗಿಲ್ಲ, ಎಲ್ಲರದು ಇದೆಯಾ ಮೇಡಮ್?
ಇದೆ, ಇಲ್ಲಿದೆ ಪಟ್ಟಿ, ಪಟ್ಟಿ ಇದೆ, ಇದೆ ಇಲ್ಲಿ ಪಟ್ಟಿ ಕೊಟ್ಟಿರೋದು ಇದೆ.
ಅದು ಯಾವ ರೀತಿ ಪರಿಗಣನೆ ತಗೊಂಡಿದ್ರ ಮೇಡಮ್ ಅವ್ರ ವಿತರಣೆಗೆ? ಎಷ್ಟು ವರ್ಷ ಅವ್ರು ಕೆಲಸ ಮಾಡಿರ್ಬೇಕು, ಯಾವ ರೀತಿ ಮೇಡಮ್?
ಈಗ ಕಾರ್ಡು ನಮಗೆ 2000 ಕಿಟ್ಟು ಬಂದಿರೋದ್ರಿಂದ 2000 1966 ಬಂದಿದೆ. ಹಂಗಾಗಿ ಅದರಲ್ಲಿ ವರ್ಕರ್ಸ್ ಯಾರಿದ್ದಾರೆ, ಹೆಲ್ಪರ್ಸ್, ಸಿಮೆಂಟ್ ವರ್ಕರ್, ಲೇಬರ್, ಗಾರೆ ಮೇಸ್ತ್ರಿ ಅಂತ ಇರೋದನ್ನೆಲ್ಲ ಕಲೆಕ್ಟ್ ಮಾಡಿದೀವಿ. ಅವ್ರು ಕೊಡಿ ಅಂದ್ರೆ ಕೊಟ್ಟಿದ್ದಾರೆ. ಇದನ್ನ ಪಟ್ಟಿ ಮಾಡಿದೀವಿ. ಈ ಪಟ್ಟಿಯಲ್ಲಿ ಈಗ ಕರೀತಾ ಇದೀವಿ. ಇದ್ರಲ್ಲಿ ಕರೀತಾ ಇಲ್ಲದೆ ಇರೋರು ಡಾಕ್ಯುಮೆಂಟ್ ಕೊಡೋರ್ದು ತಗೊಳ್ತಾ ಇದೀವಿ ಅಷ್ಟೇನೆ. ನಾನೇನು ಮಾಡ್ತಾ ಇಲ್ಲ ಇದ್ರಲ್ಲಿ.
ಅಲ್ಲ ಮ್ಯಾಮ್, ಈಗ ಹೊಸದಾಗಿ ಕೂಡ ತಗೊಂತಾ ಇದ್ದೀರಾ?
ತಗೊಳ್ತಾ ಇದ್ದೀನಿ.
ಮೇಡಮ್, ಹೆಚ್ಚುವರಿ ಇದೆಯಾ ಅವರಿಗೆ ಕೊಡಕ್ಕೆ?
ಈಗ ನಿಮ್
2000 ಬಂದಿದೆ ಸರ್, ನನಗೆ ಡಾಕ್ಯುಮೆಂಟ್ ಬಂದಿರೋದು 900.
ಸರ್, ನಮ್ಮ
ಮೇಡಮ್, ಇಲ್ಲಿ ಫಲಾನುಭವಿ
ಮಿಕ್ಕಿದವ್ರಿಗೆ ಏನ್ ಮಾಡ್ತೀರಿ?
ಮಾಡ್ಕೊಂಡವ್ರೆ, ಮಾಡ್ಕೊಂಡಿದ್ದಾರೆ.
ಒಂದ್ ನಿಮಿಷ, ಪಟ್ಟಿ ಇರೋದು 900, 1900 ಇದೆ.
ಆದ್ರೆ
ಸೊ ಹಂಗಾಗಿ ಡಾಕ್ಯುಮೆಂಟ್ ಯಾರು ತಂದು ಕೊಡ್ತಿದಾರೆ ಅದನ್ನ ತಗೊಳ್ತಾ ಇದ್ದೀನಿ. ನನ್ನ ಪಟ್ಟಿಯಲ್ಲಿ ಇರೋದು ಕರಿತೀನಿ, ಎಲ್ಲರಿಗೂ ಕೊಡ್ತೀನಿ. ನಾನು ಇರೋದನ್ನ ಕೊಡ್ತಿದ್ದೀನಿ. ನಾನು ಇಲ್ಲಿ ಯಾವ್ದನ್ನ ನಾನು ಮಿಸ್ಯೂಸ್ ಮಾಡ್ತಾ ಇಲ್ಲ.
ಮೇಡಮ್, ಈ ಕಿಟ್
ಈಗ ಕೊಟ್ಟಿದ್ದಾರೆ, ಕರಿತೀನಿ ನಾನು,
ಮೇಡಮ್
ಇದೇ ರೀತಿ ಸರ್, ಇನ್ನೊಂದು ವಿಷಯ ಹೇಳ್ತೀನಿ.
ಕರಿತೀನಿ.
ಇದೇ ರೀತಿ
ಮೇಡಮ್, ಈ ಕಿಟ್ನ ಫಲಾನುಭವಿಗಳಾಗ್ಬೇಕಂದ್ರೆ ಏನಿದೆ ಮೇಡಮ್ ಮಾನದಂಡಗಳು? ಒಂದ್ ಸಂಘದಲ್ಲಿ ನೋಂದಣಿ ಆಗಿರ್ಲೇಬೇಕು.
ಅರ್ಜಿ ಮಾಡ್ಲಿಕ್ಕೆ ಅವ್ರಿಗೆ 18ರಿಂದ 60 ವರ್ಷದೊಳಗೆ ಆಗಿರ್ಬೇಕು, ಅವ್ರಿಗೆ ಕಟ್ಟಡ ಕಾರ್ಮಿಕರಾಗಿರ್ಬೇಕು, ಎಲ್ಲಾ ರೀತಿಯಾದ ಕಟ್ಟಡ ಕೆಲಸ ಮಾಡ್ತಿರ್ಬೇಕು ಅಂತವ್ರು ನೋಂದಣಿ ಆಗ್ಬೋದು.
ಅಲ್ಲ, ನೇರವಾಗಿ ನಿಮ್ಮ ಹತ್ರ ನೋಂದಣಿ ಮಾಡ್ಬೇಕಾ ಇಲ್ಲ ಸಂಘಗಳ ಮುಖಾಂತರ ಮಾಡ್ಬೇಕಾ?
ಎಲ್ಲ ಸೈಬರ್ ಸೆಂಟರ್ ಅಲ್ಲೂ ಮಾಡ್ಕೋಬಹುದು, ಸಂಘದ ಮುಖಾಂತರನು ಮಾಡ್ಕೋಬಹುದು.
ಯಾಕಂದ್ರೆ
ನಾವು ನಮ್ಮ ಹತ್ರ ಮಾಡಲ್ಲ, ನಮ್ಮ ಆನ್ಲೈನ್ ಲಾಗಿನ್ ಬರುತ್ತೆ. ಆ ಲಾಗಿನ್ ಅಲ್ಲಿ ಅರ್ಜಿಗಳು ಬಂದಾಗ ಅದನ್ನ ನಾವು ಅಪ್ರೂವ್ ಮಾಡೋದು, ರಿಜೆಕ್ಟ್ ಮಾಡೋದು ಪರಿಶೀಲನೆ ಮಾಡ್ತೀವಿ.
ಅಲ್ಲ ಅಲ್ವಾ, ಈಗ ಅವ್ರು ಅವಾಗಿಂದ ಆರೋಪ ಮಾಡ್ತಾ ಇದ್ರಲ್ಲ, ಈಗ ಸಡನ್ ಆಗಿ ಬಂದಿರೋರ್ನ ಸೇರ್ಪಡೆ ಮಾಡ್ತಾ ಇದೀರಾ, ಮೊದ್ಲಿನ ಸಂಘದಲ್ಲಿ ಕೊಟ್ಟಿರೋದನ್ನ ಕೆಲವೊಂದು ರಿಜೆಕ್ಟ್ ಆಗ್ತವೆ ಅಂತ ಅವ್ರು ಆರೋಪ ಮಾಡ್ತಾ ಇದ್ರಲ್ಲ.
ಈಗ ನಾನು ಸರ್ ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ, ಯಾರ್ದು ರಿಜೆಕ್ಟ್ ಮಾಡಿಲ್ಲ. ನಾನು ಪ್ರತಿಯೊಂದು ಕರೀತಾ ಇದ್ದೀನಿ. ಕರೀತಿದ್ದು ಇಲ್ಲಿ ನೋಡಿ, ಪಟ್ಟಿಯಲ್ಲಿ ಬಹುಜನ ಪಟ್ಟಿಯಲ್ಲಿ ನಾನು ಅಲ್ಲಿ ಕರೆದೆ 10 ಜನ ಇದ್ರು, ಅವ್ರು ಕೊಟ್ಟಿದ್ದೀನಿ. ಈಗ ಈ ಪಟ್ಟಿ ಕರಿಯೋಣ ಅಂದ್ರೆ ಎಲ್ಲರೂ ದಾಖಲೆ ತಂದಿದ್ದಾರೆ, ಅವ್ರ ದಾಖಲೆನೂ ತಗೊಂಡೋಗಿ ಕೊಡ್ತಾ ಇದ್ದೀನಿ. ಈ ಪಟ್ಟಿನ ಈಗ ಕರಿತೀನಿ, ಅವ್ರು ಬರ್ಲಿ ಅಷ್ಟೇನೆ ನಾನು ಮಾಡ್ತಾ ಇರೋದು. ಇದ್ರಲ್ಲಿ ನಾನೇನು ದುರುಪಯೋಗ ಮಾಡ್ತಿಲ್ಲ.
ಸರಿ ಮೇಡಮ್, ವಿತರಣೆ ಮಾಡಿ, ಮತ್ತೆ ಏನಾದ್ರು ಇದ್ರೆ ಮಾತಾಡ್ಸಿ.
ಇದೇ ರೀತಿ ಸರ್ ಇನ್ನೊಂದು ವಿಷಯ.
ಸ್ವಲ್ಪ ಸ್ವಲ್ಪ ಒಂದ್ ಸ್ವಲ್ಪ ಲೇಬರ್ ಕಾರ್ಡ್ ತರ್ಬೇಕಲ್ವಾ?